ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಪ್ರತಿ ಸತಿ ಈ ಥರ ಇಂಟ್ರೋ ಕೊಡಬೇಕಾದ್ರೆ ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಿದ್ದೆ. ಸೊ ಈ ಸತಿ ಪರಿಸ್ಥಿತಿ ಸ್ವಲ್ಪ ಬೇರೆ ಇದೆ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಲಚ್ಚು ವ್ಲಾಗ್ ಮಾಡಿದ್ಲು ನಿನ್ನೆ. ಸೊ ಪರಿಸ್ಥಿತಿ ಬೇರೆ ಅಂದರೆ ಮನೇಲಿ ತುಂಬ ಎಲ್ರಿಗೂ ಹುಷಾರಿಲ್ಲ. ಮಮ್ಮಿಗೆ, ನನಗೆ, ಲೋಲಾ ಇವಾಗ ಹುಷಾರಾಗಿದ್ದಾನೆ ಒಂದು ಸ್ವಲ್ಪ. ಸಿಂಬಾಗೆ, ಪುನೀತ್ಗೆ, ಆಲ್ಮೋಸ್ಟ್ ಎಲ್ಲರಿಗೂ ಇದೇ ರೀತಿಯಾಗಿ ಹುಷಾರಿಲ್ಲ. ಸೊ ಎಲ್ರಿಗೂ ವೈರಲ್ ಫೀವರ್, ತುಂಬ ನೆಗಡಿ, ತುಂಬ ಕೆಮ್ಮು ಆ ರೀತಿಯಾಗಿ ಆಗ್ಬಿಟ್ಟಿದೆ. ಆ್ಯಂಡ್ ನನಗೆ ಎಕ್ಸಾಕ್ಟ್ಲಿ ನಾನು ಹುಷಾರು ತಪ್ಪಿ ಇವತ್ತಿಗೆ 12 ಡೇಸ್ ಆಯಿತು. 12th ಅಂದರೆ ಫಸ್ಟ್ ಡೇ ನನಗೆ ಇಲ್ಲಿ ತಲೆನೋವು ಇಲ್ಲಿ ಹಿಡಿದಿದ್ದು ಇಲ್ಲ ಆಯಿತಾ, ಇಲ್ಲಿ ಇವತ್ತು 12th day, ಇನ್ನೂ ಆ ನೋವು ನನಗೆ ಹೋಗಿಲ್ಲ. ಅಷ್ಟು ತಲೆನೋವು, ಫುಲ್ ಶೀತ ತುಂಬ್ಕೊಂಡ್ಬಿಟ್ಟಿದೆ. ತುಂಬ ಶೀತ, ತುಂಬ ವಿಪರೀತ ಕೆಮ್ಮು, ಜ್ವರ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಚಳಿ ಜ್ವರ ಆ ಥರ ಎಲ್ಲ ಸಿಕ್ಕಾಪಟ್ಟೆ. ಆ್ಯಂಡ್ ಸೊ ಇದು ನನ್ನ ಒಂದು ಇದಿದ್ರೆ ಫಸ್ಟು ಇದ್ರದ್ದು ಮೇನ್ ಇದು ಲಕ್ಷಿ ಸಿಂಬ. ಸೊ ಇದು ಮೇನ್ ಸ್ಟಾರ್ಟ್ ಆಗಿದ್ದು ಬಂದು ನಮ್ಮ ಲೋಲಾಯಿಂದ. Because ಸ್ಕೂಲ್ಗೆ ಹೋಗೋ ಮಕ್ಕಳಂದರೆ ಸ್ಕೂಲಿಂದನೇ ನಾನಾ ಥರದ ವೈರಸ್ ಅದು ಇದು ಎಲ್ಲ ಬರುತ್ತೆ ಅನಿಸುತ್ತೆ. ಜೊತೇಲಿ ಅವನಿಗೆ ಫಸ್ಟ್ ಕೂಡ ಅವ್ನು ಅಡ್ಮಿಟ್ ಆದಾಗ ನಿಮಗೆ ಗೊತ್ತಿದೆ, ಆವಾಗಲೂ ಸ್ಕೂಲಿಂದನೇ ಜಾಸ್ತಿ ಅವ್ನಿಗೆ ಇದಾಗಿದ್ದು, ಸ್ಕೂಲಲ್ಲಿ ಅವ್ರ ಸ್ಕೂಲಲ್ಲಿ ಆಗಿತ್ತು. ಈ ಸತಿ ಕೂಡ ಅವನಿಗೆ ಫಸ್ಟು ವೈರಲ್ ಫೀವರ್ ಬಂದಿದ್ದು, ತುಂಬ ಕೆಮ್ಮು ನೆಗಡೆ. ಅವನದಾದ್ಮೇಲೆ ಸಿಂಬಾಗ ಒಂಚೂರು ಸ್ಟಾರ್ಟ್ ಆಯಿತು, ಅವ್ನು ಬೇಗ ಹುಷಾರಾದ ಸಿಂಬ. ಮತ್ತು ನನಗೆ ಸ್ಟಾರ್ಟ್ ಆಯಿತು, ನಂಗೆ ವಿಪರೀತ ಆಯಿತು. ಮತ್ತು ನನ್ನಿಂದ ಮಮ್ಮಿಗೂ ಸಹ ಆಯಿತು. ಮಮ್ಮಿಗೂ ತುಂಬ ಶೀತ, ಕೆಮ್ಮು, ಇನ್ನೇನು ಕೆಮ್ಮು ಸ್ಟಾರ್ಟ್ ಆಗ್ತಾಯಿತ್ತು, ಜ್ವರ ಸ್ಟಾರ್ಟ್ ಆಯಿತು ಫಸ್ಟು ಮಮ್ಮಿಗೆ. ಜ್ವರ ಸ್ಟಾರ್ಟ್ ಆದಮೇಲೆ ಏನೆಲ್ಲ ಆಯಿತು ಅಂತ ನೀವು ಆಲ್ರೆಡಿ ಲಚ್ಚು ಇದರಲ್ಲಿ ನೋಡಿರ್ತೀರ. ಲೈಕ್ ಮಮ್ಮಿ ಒಂದು ಸ್ವಲ್ಪ ಅವ್ರದ್ದು BP ಎಲ್ಲ ಲೋ ಆಗಿ ತುಂಬ ಜೋರಾಗಿ ಬಿದ್ದರು. ಲಿಟ್ರಲಿ ಎಷ್ಟು ಜೋರಾಗಿ ಬಿದ್ದರು ಅಂದರೆ ಒಂದು ದೊಡ್ಡ ತುಂಬಿರೋ ಸಿಲಿಂಡ್ರ್ ಹಿಂಗೆ ಎತ್ತಾಕಿದಾಗ ಢಮ್ ಅಂತ ಸೌಂಡ್ ಬರುತ್ತೆ ನೋಡಿ, ಅಷ್ಟು ಜೋರಾಗಿ ಬಿದ್ದರು. BP low ಆಗಿಬಿಟ್ಟಿತ್ತು ಅವ್ರಿಗೆ. ಆ್ಯಕ್ಚುಲಿ ಅವ್ರಿಗೆ ಒಂದು ದಿವಸ ಮುಂಚೆನೇ ಹೇಳಿದ್ವಿ, ಮಮ್ಮಿ ಇಂಜೆಕ್ಷನ್ ತೊಗೊಂಬಂದ್ಬಿಡೋದಪ್ಪ ಅಂತ. ಮಾತಾಡೋಕ್ಕಾಯ್ತಲ್ಲ, ಕಂಟಿನ್ಯೂಸ್ ಆಗಿ ಮಾತಾಡಿದ್ರೆ ಮೂಗೊಂಥರ ಬ್ಲಾಕ್ ಆಗ್ಬಿಡುತ್ತೆ. ಬಟ್ ಮಮ್ಮಿ ಬೆಳಗ್ಗೆ ಹೋಗ್ತೀನಿ ಬಿಡು ಅಂತಂದರು. ಆ್ಯಂಡ್ ಬೆಳಗ್ಗೆಗೆ ಮನೆಗೆ ಗೆಸ್ಟ್ ಕೂಡ ಬಂದಿದ್ದರು. ಲೈಕ್ ನಮ್ಮ ಸಬ್ಸ್ಕ್ರೈಬರ್ ಗೊತ್ತೇ ಇದೆ, ಪ್ರಿಯಾ ಅವರು. ಸೊ ಅವರು ಲಡ್ಡುನ ನೋಡೋಕ್ಕೆ ಅಂತ ಬಂದಿದ್ದರು. ಮಮ್ಮಿ ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದಿದ್ರು. ಆ್ಯಂಡ್ ನನಗಂತೂ ಅವತ್ತು ತುಂಬಾ ಹುಷಾರಿರಲಿಲ್ಲ, ತುಂಬ ಹೆವಿ ಒಂಥರ ಫೀವರ್ ಮತ್ತು ಕೋಲ್ಡು ಕಾಫ್ ಎಲ್ಲ ಜಾಸ್ತಿ ಇತ್ತು. Because ಅದಕ್ಕೆ ಒಂದು ದಿವಸ ಮುಂಚೆ ತಾನೇ ನಾವು ಟ್ರಾವೆಲ್ ಮಾಡಿದ್ವಿ, ಒಂದು ಸ್ವಲ್ಪ ಟ್ರಾವೆಲ್ ಮಾಡ್ಕೊಂಬಂದಿದ್ದರಿಂದ ನನಗೆ ಮತ್ತೆ ಇನ್ನೂ ಸ್ಟ್ರೆಸ್ ಆಗೋಯ್ತು. ಸ್ವಲ್ಪ ಹುಷಾರಾಗ್ತದೆ, ಮತ್ತೆ ಟ್ರಾವೆಲ್ ಮಾಡಿದ್ರಿಂದ ಇನ್ನೂ ಸ್ಟ್ರೆಸ್ ಆಯಿತು ತುಂಬ. ಅವತ್ತು ಫುಲ್ ಜಾಸ್ತಿ ಹುಷಾರಿರಲಿಲ್ಲ. ಸರಿ, ಅವ್ರೇನೇನು ಬರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಾನು ಬೇಗ ಬೇಗ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಮಮ್ಮಿ ಬ್ರೇಕ್ಫಾಸ್ಟ್ ಮಾಡಿಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಅವರು ಒಂದು ಸ್ನಾನಕ್ಕೆ ಹೋಗೋಕ್ಕೆ ನೀರು ಬಿಟ್ಟಿದ್ರು.
ಡ್ಯಾಡಿಗೆ ಕಾಫಿ ಮಾಡಿಕೊಟ್ಬಿಡ್ತೀನಿ ಅಂದರೆ ಅವರೆಲ್ಲ ಬಂದಿದ್ರಲ್ಲ, ಎಲ್ರಿಗೂ ಕಾಫಿ ಮಾಡಿಕೊಡ್ತೀನಿ ಅಂತ ವಾಪಸ್ ಬಂದರು. ಸೊ ಆ್ಯಕ್ಚುಲಿ ಒಳ್ಳೇದಾಯಿತು ವಾಪಸ್ ಬಂದಿದ್ದು, because ಏನಾದರೂ ಬಾತ್ರೂಮಲ್ಲೇ ಏನಾದರೂ ಬೈ ಚಾನ್ಸ್ ಅವ್ರಿಗೆ ಲೋ BP full ಆಗಿಬಿಟ್ಟು ಬಾತ್ರೂಮಲ್ಲಿ ಬಿದ್ದಿದ್ರೆ ಅಂತೂ ಎಷ್ಟು ದೊಡ್ಡ ಅನಾಹುತ ಆಗಿರೋದು ಅಂತ ಅನಿಸುತ್ತೆ. ಬಟ್ ಕಿಚನಿಗೆ ಬಂದರು, ಕಾಫಿಗೆ ಅಂತ ಇದರಲ್ಲಿ ಬಟ್ಲಲ್ಲಿ ಸಕ್ಕರೆ ಹಾಕಿದ್ದಾರೆ ಆಯಿತಾ. ಸಕ್ಕರೆ ಹಾಕ್ಬಿಟ್ಟು ಸಕ್ಕರೆ ಡಬ್ಬಾನ ಕೈಯಲ್ಲಿ ಇಟ್ಕೊಂಡಿದ್ರು ಅನಿಸುತ್ತೆ. ಬಿದ್ದಿದ್ದ ಫೋರ್ಸ್ಗೆ ಸಕ್ಕರೆ ಎಲ್ಲ ಫುಲ್ಲು ಚರಳೋಯ್ತು. ಆ್ಯಂಡ್ ನಾನು ಇಲ್ಲೇ ಕೂತ್ಕೊಂಡಿದ್ದೆ, ಇಲ್ಲೇ ಪಕ್ಕದಲ್ಲೇ ಕೂತ್ಕೊಂಡಿದ್ದೆ. ಬಿದ್ದಿದ್ದ ಫೋರ್ಸು ಏನಾಯಿತು ಅಂತ ಒಂದು ನಿಮಿಷ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿ ನೋಡಿದ್ರೆ ಮಮ್ಮಿ ಇಲ್ಲ. ಸೊ ಮಮ್ಮಿ ಅಂತ ಓಡೋದ್ವಿ, ಎಲ್ಲರೂ ಓಡೋದ್ವಿ. ಮತ್ತು ಲಚ್ಚು, ಪ್ರಿಯಾ ಅವರು ಅವರೆಲ್ಲ ಕೈ ಕಾಲೆಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ರು. ನನ್ನ ಮುಖನ ಹಿಂಗೆ ಇಟ್ಕೊಂಡು ಹಿಂಗೆ ಜೋರು ಜೋರಾಗಿ ಹಿಂಗೆ ಹಿಂಗೆ ಆಡಿಸ್ತಾ ಇದ್ದೆ. ನಮ್ಗೆ ಭಯ ಆಗೋಯ್ತು, ಕಣ್ಣು ಓಪನ್ ಇದೆ ಅವ್ರದ್ದು, ಅವ್ರು ರಿಯಾಕ್ಟೇ ಮಾಡ್ತಾ ಇಲ್ಲ ಲಿಟ್ರಲಿ, ಅವ್ರಿಗೆ ಕಾನ್ಷಿಯಸ್ನೆಸ್ಸೇ ಇರಲಿಲ್ಲ. ಡ್ಯಾಡಿ ತಕ್ಷಣ ಡ್ಯಾಡಿಗೆ ಫ್ಲ್ಯಾಶ್ ಆಯಿತು, BP low ಆಗಿರುತ್ತೆ ಅಂತ. ಸಕ್ಕರೆ ಮತ್ತು ಉಪ್ಪನ್ನ ಬಾಯಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿದ್ರು. ಉಪ್ಪಿನ ಅಂಶ ಎಷ್ಟು ಬೇಗ ಹೋಗುತ್ತೋ BP ಹಂಗೆ ಸ್ವಲ್ಪ ರೇಸ್ ಆಗುತ್ತೆ ಅಂತ. ಮತ್ತು ಸ್ವಲ್ಪ ಅವ್ರಿಗೆ ಪ್ರಜ್ಞೆ ಬಂತು. ಬಂದಮೇಲೆ ಒಂದು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಬಂದು ಕುತ್ಕೊಂಡ್ರು. ಮತ್ತು ಪದೇ ಪದೇ ಒಂದನ್ನೇ ಹೇಳ್ತಾಯಿದ್ರು. ಆಮೇಲೆ ನನ್ನ ತಲೆ ಹತ್ರ ಹಿಂಗೆ ಮುಟ್ಟು ನೋಡಿದೆ, ತಲೆ ಹತ್ರ ಇಲ್ಲಿ ಒಂದು ಸ್ವಲ್ಪ ಕ್ಲಾಟಿಂಗ್ ಥರ ಆಗಿತ್ತು ಅಂತ ಫೀಲ್ ಆಯಿತು. ಒಂದು ಸ್ವಲ್ಪ ಊದ್ಕೊಂಡಿತ್ತು. ಏನು ಹೊಡಿತು ಏನು ಅಂತ ಇದುವರೆಗೂ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಾವೇ ಗೆಸ್ ಮಾಡ್ತಾ ಇದ್ದೀವಿ. ಅದು ಕಲ್ಲು ಅಂದರೆ ಸ್ಲ್ಯಾಬ್ ಇರುತ್ತಲ್ಲ, ಅದ್ರದ್ದು ಕಲ್ಲು ಏನಾದರೂ ಹೊಡೆದಿರ್ಬೋದು ಅಂತ. ಸೊ ಮತ್ತು ಮಮ್ಮಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ಇಲ್ಲೇ ಸಾಗರ್ ಹಾಸ್ಪಿಟಲ್.
ಚಿಕನ್ ಹೊಡೆದಿದ್ದು.
ಚಿಕ್ಕ ಕಿಚನ್ ಹೊಡೆದಿದ್ದು.
ಚಿಕನ್.
ಸೊ ಸಾಗರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿ 2 ಡೇಸ್ ಅಡ್ಮಿಟ್ ಆಗಿದ್ದರು. ಎಲ್ಲ ಥರದ ಸ್ಕ್ಯಾನಿಂಗ್, ಎಲ್ಲ ಥರದ ಎಕ್ಸ್ರೇಸ್ ಎಲ್ಲನೂ ತೆಗೆದಾಗಿದೆ. ಏನೂ ಲೈಕ್ ಈ ಥರ ಫ್ರ್ಯಾಕ್ಚರ್ ಆಗಲಿ ಅಥವಾ ಕ್ಲಾಟ್ ಆಗಲಿ ಆ ಥರ ಎಲ್ಲ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಜಸ್ಟ್ ಅದು ಮಸಲ್ ಟೇರ್ ಆಗಿರುತ್ತೆ, ತುಂಬ ಜೋರು ಫೋರ್ಸಲ್ಲಿ ಬಿದ್ದಿದ್ದಾರಲ್ಲ, ಸೊ ಮಸಲ್ ಟೇರ್ ಆಗಿರುತ್ತೆ ಅಂತ ಅಂದರು. ಅದಕ್ಕೆ ಏನಿಲ್ಲ, ತುಂಬ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗ ಮಮ್ಮಿ ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನೀವು ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆ ಏನೇನು ನಡೀತು ಅಂತ, because Lachchu already ಹೇಳಿರ್ತಾಳೆ. ಬಟ್ ಒಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಮ್ಮಿಂದ ಆದಷ್ಟು ಕ್ಲಿಪ್ಪಿಂಗ್ಸ್ನ ನಾವು ತೊಗೊಂಡಿದ್ದೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಎಲ್ರಿಗೂ ಏನಪ್ಪ ಹೇಳ್ತೀನಿ ಅಂದರೆ, ಎಚ್ಚರಿಕೆಯಾಗಿರಿ. ಇವಾಗ ತುಂಬ ಜಾಸ್ತಿ ಹರಡ್ತಿದೆ ಡೆಂಗ್ಯೂ ಆಗಲಿ, ಈ ಥರ ವೈರಲ್ ಫೀವರ್. ವೈರಲ್ ಸ್ಟಾರ್ಟ್ ಆಗೋದೇ ಒಂದು ತಲೆನೋವು, ಶೀತ, ಕೆಮ್ಮು. ಆ್ಯಂಡ್ ಕೆಮ್ಮು ಮಾತ್ರ ಆದರೆ ವಿಪರೀತವಾಗಿರುತ್ತೆ, ತುಂಬ ಹೆವಿ ಕೆಮ್ಮು. ಕಡಿಮೆನೇ ಏನು ಎಷ್ಟು ಔಷಧಿ ಎಷ್ಟು ಟ್ಯಾಬ್ಲೆಟ್ಸ್ ತೊಗೊತಾ ಇದ್ದೀನಿ ನಾನೇ ಪರ್ಸ್ನಲಿ, because ನನಗೆ ಫಸ್ಟ್ ದೊಡ್ಡವರಿದ್ರಲ್ಲ, ನನಗೆ ಫಸ್ಟ್ ಸ್ಟಾರ್ಟ್ ಆಗಿದ್ದು 12 ಡೇಸ್ ಆಯ್ತು ಅಂತ ಹೇಳಿದ್ನಲ್ಲ. ಇನ್ನೂ ನನಗೆ ಕೆಮ್ಮು ಹೋಗಿಲ್ಲ, ಇನ್ನೂ ಶೀತ ಹೋಗಿಲ್ಲ. ನಾನು ವಾಯ್ಸ್ ಕೂಡ ನೋಡ್ಬೋದು, ಒಂದು ಸ್ವಲ್ಪ ಬೇರೆ ಥರ ಇದೆ. ಇನ್ನೂ ಇಲ್ಲೆಲ್ಲ ಫುಲ್ಲು ನೋವು ಇದೆ, ಎಲ್ಲ ಫುಲ್ಲು ನೋವು ಇದೆ. ಬಟ್ ಮಮ್ಮಿಗೆ ಇವಾಗ ಕಂಪ್ಲೀಟ್ ರೆಸ್ಟ್ ಬೇಕಲ್ಲ, ಸೊ ನನ್ನಿಂದ ಎಷ್ಟಾಗುತ್ತೋ ನಾನು ಎದ್ಬಿಟ್ಟು ಅಷ್ಟು ಮಾಡ್ತಾಯಿದ್ದೀನಿ. ಪಾಪ ಲಚ್ಚು ಅವಳು ಬಾಣಂತನ ಬಿಟ್ಟು ತುಂಬ ಮಾಡ್ತಾಯಿದ್ದಾಳೆ. ತುಂಬ ಜನ ಲೈಕ್ ಆ್ಯಕ್ಚುಲಿ ಲಚ್ಚು ನಿನ್ನೆ ವ್ಲಾಗ್ ಹಾಕಿದಾಗ ತುಂಬ ಜನ ಎಷ್ಟು ಪ್ರೇಯರ್ಸ್ ಎಲ್ಲ ಮಾಡಿದ್ದೀರಾ, thank you so much. ನಿಮ್ಮ ಪ್ರೇಯರ್ಸಿಂದಾದರೂ ಬೇಗ ಆದಷ್ಟು ಬೇಗ ಮಮ್ಮಿ ಹುಷಾರಾಗಲಿ ಅಂತ ನಾವು ಕೂಡ ಬೇಡ್ಕೊತೀವಿ. ಆ್ಯಂಡ್ ಕೆಲವೊಬ್ರು ಇರ್ತಾರಲ್ವ ಈ ಥರ ನಾನು ನಿಜವಾಗ್ಲೂ ನಿಮ್ಮ ಅಂಥವ್ರನ್ನಂತೂ ನಾನ್ಸೆನ್ಸ್ ಪೀಪಲ್ ಅಂತಲೇ ಕರಿತೀನಿ. ಅಂಥ ನಾನ್ಸೆನ್ಸ್ ಪೀಪಲ್ಗಳಿದ್ದಾರೆ ಕೆಲವೊಬ್ಬರು ಕಾಮೆಂಟ್ ಮಾಡಿದ್ದಾರೆ, ನೋಡಿದೆ ನನ್ನ ಕಾಮೆಂಟ್ ಸೆಕ್ಷನ್ನ. ಆವಾಗ ಅದು ಇದು ಅಂತೆಲ್ಲ ಏನೇನೋ ಕಾಮೆಂಟ್ ಮಾಡಿದ್ದಾರೆ. ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ ನಾವಂತೂ. Because ನಮಗೆ ಗೊತ್ತು ನಿಮಗಿಂತ ನಮ್ಮಮ್ಮ ಆಯಿತಾ, ಮಮ್ಮಿ ಬಂದ್ಬಿಟ್ಟು ನಮ್ಮಮ್ಮ, ನಮ್ಮ ಹೆತ್ತ ತಾಯಿಯವರು. ಸೊ ನಿಮಗಿಂತ ಜಾಸ್ತಿ ಕೇರ್ ಕನ್ಸರ್ನ್ ಪ್ರತಿಯೊಂದು ನಮಗಿರುತ್ತೆ. ಸೊ ನಮಗೆ ಗೊತ್ತು ನಮ್ಮಮ್ಮನ ನಾವು ಹೇಗೆ ನೋಡ್ಕೋಬೇಕು, ಹೇಗೆ ಏನು ಅಂತ ಎಲ್ಲ. ಬಟ್ ಕೆಲವೊಬ್ಬರು ಇದ್ದೀರಲ್ಲ ಈ ಥರ ನೆಗೆಟಿವ್ ಕಾಮೆಂಟ್ ಮಾಡಿರೋರು, ದಯವಿಟ್ಟು ವೀಡಿಯೋಸ್ನ ನೋಡಬೇಡಿ, ಕಾಮೆಂಟ್ಸ್ ಮಾಡಬೇಡಿ ಅಂತಲೇ ಹೇಳ್ತೀವಿ. Because ನಿಮ್ಮಿಂದ ಫಸ್ಟ್ ಆಫ್ ಆಲ್ ನಮ್ಮ ಮನೇಲಿ ಎಲ್ರಿಗೂ ಹುಷಾರಿಲ್ಲ, ನಿಮ್ಮ ನೆಗೆಟಿವ್ ಕಾಮೆಂಟ್ಸ್ ಇನ್ನೂ ಜಾಸ್ತಿ ನೆಗೆಟಿವ್ ಇಂಪ್ಯಾಕ್ಟ್ ಕೊಡುತ್ತೆ ನಮಗೆ, ಇನ್ನೂ ಜಾಸ್ತಿ ಪ್ರೆಷರೈಸ್ ಮಾಡುತ್ತೆ. ಅದಕ್ಕಿಂತ ನೀವು ದೂರನೇ ಇದ್ಬಿಡಿ ಅಂತ ಹೇಳ್ತೀನಿ. ಆ್ಯಂಡ್ ತುಂಬ ಜನ ಪ್ರೇಯರ್ಸ್ ಮಾಡಿರೋರಿಗಂತೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ಬನ್ನಿ ಇವಾಗ ಕೆಲವೊಂದು ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡ್ತೀನಿ, ಏನಾಯಿತು ಹೇಗಾಯಿತು ಅಂತೆಲ್ಲ ನೋಡ್ಕೊಂಡು ಬನ್ನಿ. ನಾನು ಮಧ್ಯೆ ಮಧ್ಯೆ ಹೀಗೀಗೆ ಕೆಲವೊಮ್ಮೆ ಕೆಲವೊಮ್ಮೆ ತಗೊಂಡಿರುವಂಥ ಕ್ಲಿಪ್ಪಿಂಗ್ಸ್ ಅಷ್ಟೇ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಲೈಕ್ ಲಕ್ಷಿತ್ಗೆ ಹುಷಾರಿಲ್ದಿರೋ ಟೈಮಲ್ಲಿ ನಮ್ಮ ಅತ್ತೆ ಕೂಡ ಬಂದಿದ್ದರು. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ನ ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಆ್ಯಂಡ್ ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ಇವಾಗ ನಾನು ಹಾಸ್ಪಿಟಲ್ದೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಾಸ್ಪಿಟಲಿಗೆ ಬಂದು ನಂದು ಇದ್ಲು, 2 ಡೇಸ್ ಫುಲ್ ನಂದುನೇ ಇದ್ದಿದ್ದು. Because ನಾನು ಸಿಂಬಾನ ಬಿಟ್ಟು ಹೋಗೋಕ್ಕಾಗಲ್ಲ, ಲಕ್ಷಿತ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಲಚ್ಚು ಲಡ್ಡುನ ಬಿಟ್ಟು ಹೋಗೋಕ್ಕಾಗಲ್ಲ. ಆ್ಯಂಡ್ ಚಿಕ್ಕ ಮಕ್ಕಳನ್ನ ಅಲ್ಲಿ ಅಲೌ ಮಾಡ್ತಾ ಇರಲಿಲ್ಲ, because ತುಂಬ ಡೆಂಗ್ಯೂ ಪೇಷಂಟ್ಸ್ ಇದ್ದಾರೆ. ಸೊ ಚಿಕ್ಕ ಮಕ್ಳಿಗೂ ಸಹ ಅದು ಇನ್ಫೆಕ್ಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಇನ್ಫ್ಯಾಕ್ಟ್ ಮಮ್ಮಿನ ನೋಡೋಕ್ಕೆ ಹೋದಾಗಲೂ ಅವರು ಮೇಲ್ಗಡೆ ಬಿಟ್ಟಿರಲಿಲ್ಲ. ಮಮ್ಮಿ ಮೇಲ್ಗಡೆ ಕಿಟಕಿಯಿಂದ ನೋಡಿದ್ರು. Because ಮಮ್ಮಿಗೇನಪ್ಪ ಅಂದರೆ ಮೊಮ್ಮಕ್ಕಳನ್ನ ನೋಡಬೇಕು ಅನ್ನೋ ಒಂದು ಆಸೆ ಅವ್ರಿಗೆ. ಸೊ ಒಂದು ದಿವಸ ಮುಂಚೆ ಹೋಗಿದ್ದೆ ನಾನು. ಇದು ಬಂದು ಡಿಸ್ಚಾರ್ಜ್ ಆಗೋ ದಿವಸ. ಸೊ ಅವತ್ತಿನ ದಿವಸ ನಂದುಗೆ ಹೇಳಿದೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಆದರೆ ತಗೊಂಬ ಅಂತ. Because ಅದಕ್ಕಿಂತ ಮುಂಚೆ ಇದ್ದಿದ್ದ ಕ್ಲಿಪ್ಪಿಂಗ್ಸ್ ಏನಾದರೂ ನೀವು ನೋಡಿಬಿಟ್ರೆ ನಿಜವಾಗ್ಲೂ ನೀವು ತುಂಬ ನೊಂದ್ಕೊಂಡ್ಬಿಡ್ತಿದ್ರಿ. ಮಮ್ಮಿದು ಸ್ಥಿತಿ ಆ ರೀತಿಯಾಗಿತ್ತು ಹಾಸ್ಪಿಟ್ಲಲ್ಲಿ. ಫುಲ್ ಬೆಡ್ ಮೇಲೆ ಹೀಗೆ ಮಲ್ಕೊಂಡಿದ್ರು, ತುಂಬ ಮುಖ ಎಲ್ಲ ತುಂಬ ಚಿಕ್ಕದಾಗ್ಬಿಟ್ಟಿತ್ತು, ಕೆಮ್ಮು ಜಾಸ್ತಿ, ಆ ರೀತಿ ಅದು ಆ ಪರಿಸ್ಥಿತಿನಲ್ಲಿ ಬೇಡ, ರೆಕಾರ್ಡ್ ಏನು ಮಾಡೋದೇ ಬೇಡ ಅಂತ ಅಂದ್ಕೊಂಡಿದ್ವಿ ನಾವು. ಬಟ್ ಇರಲಿ ಪರವಾಗಿಲ್ಲ, ಊಟ ಮಾಡಬೇಕಾದ್ರೆ ಅಲ್ವಾ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಏನಾದರೂ ತೊಗೊಂಡಿರು ಅಂತ ಹೇಳಿದ್ದೆ. ಸೊ that ನಿಮಗೂ ಸಹ ಕೆಲವೊಮ್ಮೆ ಕೆಲವೊಂದು ಶೇರ್ ಮಾಡ್ಕೋಬೇಕಲ್ವಾ. ಆ್ಯಂಡ್ ಮಮ್ಮಿಗೆ ನೋಡ್ಬೋದು, ಸೊ ಕೆಮ್ಮಿದ್ರೆ ಸ್ವಲ್ಪ ಜಾಸ್ತಿ ಅಲ್ಲಿ ಎದೆ ಹತ್ರ ಎಲ್ಲ ನೋವು ಆಗ್ತಾಯಿತ್ತು. Because ಅಲ್ಲಿ ಮಸಲ್ ಟಿಶ್ಯೂ ಟೇರ್ ಆಗಿರೋದ್ರಿಂದ ಅದೊಂದು ಪೇಯ್ನ್ ಇದ್ದೇ ಇರುತ್ತೆ. ಏನೋ ನಮ್ಮ ಪುಣ್ಯ ಬೋನ್ಸ್ಗೆಲ್ಲ ಏನೂ ಜಾಸ್ತಿ ಎಫೆಕ್ಟ್ ಆಗಿಲ್ಲ. ಬಟ್ ಅದು ಟಿಶ್ಯೂ ಟೇರ್ ಆಗಿರೋದ್ರಿಂದ ಕೂಡ ಅದು ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತೆ. ಅದು ರಿಕವರ್ ಆಗೋದಕ್ಕೆ ಕೂಡ ಟೈಮ್ ತೊಗೊಳುತ್ತೆ, ಒಂದು 10-15 ಡೇಸ್ ಆದರೂ ಟೈಮ್ ತೊಗೊಳುತ್ತೆ. ಅಲ್ಲಿ ತನಕ ಕಂಪ್ಲೀಟ್ ರೆಸ್ಟಲ್ಲೇ ಇರಬೇಕು ಅಂತ ಕೂಡ ಡಾಕ್ಟರ್ ಹೇಳಿದರು. ಆ್ಯಂಡ್ ನಂದು ಪಾಪ ಅವತ್ತು ರಜಾ ಹಾಕ್ಕೊಂಡಿದ್ಲು. ರಜಾ ಹಾಕ್ಕೊಂಡು ಮಮ್ಮಿದು ಸೇವೆ ಮಾಡ್ತಾಯಿದ್ಲು. ಸೊ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಅಪ್ಪ ಅಮ್ಮಂಗೆ ನಿಜ ಹುಷಾರಿಲ್ಲ ಅಂದರೆ ಆದಷ್ಟು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗಾದರೂ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. Because ನಮಗೆ ಹುಷಾರಿಲ್ಲ ಅಂತ ಅಂದಾಗ ಅದೇ ಅಪ್ಪ ಅಮ್ಮ ಏನು ಹಗಲು ರಾತ್ರಿ ಏನು ನೋಡ್ದಂತೆ ನಮ್ಮ ಸೇವೆನ ಮಾಡ್ತಾರೆ. ಸೊ ನಮ್ಮ ಅಪ್ಪ ಅಮ್ಮನೂ ಅದೇ ಸ್ಥಿತಿನಲ್ಲಿ ಇರಬೇಕಾದ್ರೆ ನಾವು ಅವ್ರಿಗೆ ನಮ್ಮಿಂದ ಆದಷ್ಟನ್ನು ಮಾಡಬೇಕು ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾವು ನಮ್ಮಿಂದ ನಾವು ಮಾಡೋಕ್ಕಾಗೋದಷ್ಟೇ, ಅವ್ರ ಸೇವೆ ಅಷ್ಟೇ ಮಾಡೋಕ್ಕಾಗೋದು, ಇನ್ನೇನೂ ಅವ್ರಿಗೆ ಮಾಡೋಕ್ಕಾಗೋದಿಲ್ಲ. ಅದೊಂದು ಕೃತಜ್ಞತೆ ಹೇಳೋ ಥರ ನಾವು. ಸೊ ನಂದು ಇವಾಗ ಮಮ್ಮಿಗೆ ಇದು ಊಟ ತಿನ್ನಿಸ್ತಾ ಇದ್ಲು. ಸೊ ಮಮ್ಮಿ ಬೇಡ ನಾನೇ ತಿಂತೀನಿ, ರೈಟ್ ಹ್ಯಾಂಡಿಂದ ಅಲ್ವಾ, ಲೆಫ್ಟ್ ಹ್ಯಾಂಡ್ಗೆ ಸ್ವಲ್ಪ ಜಾಸ್ತಿ ಏಟಾಗಿರೋದು, ಲೆಫ್ಟ್ ಕಡೆಗೆ ಕಂಪ್ಲೀಟಾಗಿ ತಲೆ ಕೂಡ ಲೆಫ್ಟ್ ಅಂದರೆ ಅವ್ರು ಲೆಫ್ಟ್ ಸೈಡೇ ಜೋರಾಗಿ ಬಿದ್ದಿದ್ದರಿಂದ ತಲೆ ಹತ್ರ ಮತ್ತು ಶೋಲ್ಡರ್, ಕೈ ಮತ್ತು ಇದು ಎದೆ ಹತ್ರ ಅಲ್ಲೆಲ್ಲ ಅಂದರೆ ಒಂಥರ ಮೂಗೇಟು ಅಂತ ಹೇಳ್ತೀವಿ ನೋಡಿ, ಆ ರೀತಿಯಾಗಿ ಏಟಾಗಿದೆ. ಸೊ ಎಸ್, ಇದು ಬಂದು ಹಾಸ್ಪಿಟಲ್ದು ಕೆಲವು ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆ್ಯಂಡ್ ಮನೇಲಿ ನೋಡ್ಬೋದು. ಸೊ ಈ ಒಂದು ಪರಿಸ್ಥಿತಿನ ಕೂಡ ನಿಜವಾಗ್ಲೂ ಕೆಲವೊಂದು ಪರಿಸ್ಥಿತಿ ಯಾವ ಮಕ್ಳಿಗೂ ಕೊಡಬಾರ್ದ ಕಣಪ್ಪ ದೇವ್ರೇ ಅಂತ ಬೇಡ್ಕೊತಾ ಇದ್ದೆ. ಮತ್ತು ಮನೇಲಿ ನೋಡಿದ್ರೆ ಈ ಒಂದು ಪರಿಸ್ಥಿತಿ ಅಂದರೆ ಯಾವ ತಂದೆ ತಾಯಿಗೂ ಅವ್ರ ಮಕ್ಕಳು ಹುಷಾರಿಲ್ದಿರೋದು ನೋಡೋಕ್ಕಾಗೋದೇ ಇಲ್ಲ. ಡೆಫಿನೆಟ್ಲಿ ನೀವು ಕೂಡ ಅದನ್ನು ಒಪ್ಕೊತೀರಾ ಅನ್ಕೊತೀನಿ. ಸೊ ನನಗೂ ನೋಡ್ಬೋದು, ನನಗೂ ಸಿಕ್ಕಾಪಟ್ಟೆ ಕೆಮ್ಮು ಆ್ಯಂಡ್ ಸಿಂಬಾಗೂ ಸಿಕ್ಕಾಪಟ್ಟೆ ಕೆಮ್ಮಿತ್ತು. ಸೊ ಅವನಿಗೆ ನೆಬ್ಲೈಸೇಷನ್ ಕೊಡಲೇಬೇಕು ಅಂತ ಹೇಳಿದ್ರು ಡಾಕ್ಟರ್. ಅವನು ಬೆಳಗ್ಗೆ ಸಂಜೆ 2 ಟೈಮ್ ನೆಬ್ಲೈಸೇಷನ್ ಕೊಡ್ತಾಯಿದ್ದೀನಿ ಇವಾಗಲೂ ಅಷ್ಟೇ. Because ಅವನಿಗೆ ತುಂಬ ಒಂಥರ ಡ್ರೈ ಕಫ್ ಆ ಥರ ಆಗಿಬಿಟ್ಟಿದೆ, ಮತ್ತು ನಾನ್ ಸ್ಟಾಪ್ ಕೆಮ್ಮು, ಫ್ರೀಕ್ವೆಂಟಾಗಿ ಕೆಮ್ಮು ಬರ್ತಾನೆ ಇರೋದ್ರಿಂದ ಅವನಿಗೆ ಅದೊಂಥರ ತುಂಬ ಜಾಸ್ತಿ ಕೆಮ್ಮು ಅದೇ ಥರ ಇದ್ದರೆ ಇದು ನಿಮೋನಿಯಾಗಿ ತಿರುಗ್ಕೊಂಬಿಡುತ್ತೆ. ಅದಕ್ಕೇ ನೆಬ್ಲೈಸೇಷನ್ ಕೊಡಿ, ಅದು ಡೈರೆಕ್ಟ್ ಲಂಗ್ಸ್ಗೆ ಹೋಗ್ಬಿಟ್ಟು ಏನೇ ಮೆಡಿಸನ್ ಇದ್ದರೂ ಡೈರೆಕ್ಟ್ ಲಂಗ್ಸ್ಗೆ ಹೋಗುತ್ತೆ ಅಂತ ಹೇಳಿ ಕೊಡ್ತಾಯಿದ್ದೀನಿ. ಆ್ಯಂಡ್ ಅವನಿಗೂ ಇಷ್ಟ ಇಲ್ಲ ಅದೆಲ್ಲ, ಡೆಫಿನೆಟ್ಲಿ ಚಿಕ್ಕ ಮಗು ಅಲ್ವಾ, ಅದಕ್ಕೇನು ಗೊತ್ತಿರುತ್ತೆ. ಅವನು ಹಾಗೆ ಹೀಗೆ ತಲೆ ಆಡಿಸ್ತಾ ಇರ್ತಾನೆ, ಕೆಲವೊಮ್ಮೆ ಕೂತ್ಕೊಂಡು ತೊಗೊತಾನೆ, ಪರವಾಗಿಲ್ಲ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ಮಮ್ಮಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಮಮ್ಮಿಗೆ ಆದಷ್ಟು ಎಂಟರ್ಟೈನ್ ಆಗೇನೆ ಇಟ್ಕೊಂಡಿರ್ತೀವಿ. Because ಹಿಂಗೆ ಸುಮ್ಮನೆ ಮಲ್ಕೊಂಡಿದ್ದು ಏನೋ ಯೋಚನೆ, ಮಮ್ಮಿದು ಬರೀ ಒಂದೇ ಯೋಚನೆ ಏನಪ್ಪ ಅಂದರೆ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ಟಿದ್ರೆ ಏನಪ್ಪ ಗತಿ ಅನ್ನೋದು, ಮತ್ತು ಹೆಂಗೆ ಬಿದ್ದೆ ನಾನು, ಅದೇ ಯೋಚನೆ ಮಾಡ್ತಾನೇ ಇರ್ತಾರೆ. ಸೊ ಅದಕ್ಕೇ ಆ ಥರ ಎಲ್ಲ ಏನೂ ಯೋಚನೆ ಮಾಡಬೇಡ ಅಂತ ಅವಾಗವಾಗ ಹೋಗ್ಬಿಟ್ಟು ಮಾತಾಡಿಸ್ತೀವಿ. ಒಂದು ಸ್ವಲ್ಪ ಮಮ್ಮಿಗೆ ಈ ಥರ ಟ್ಯಾಬಲ್ಲಿ ಅದು ಇದು ಪ್ರೋಗ್ರಾಮ್ಸ್ ಅಂದರೆ ಮಮ್ಮಿಗೆ ಬಿಗ್ ಬಾಸ್ ಜಾಸ್ತಿ ಇಷ್ಟ ಅಲ್ವಾ, ಸೊ ಅದನ್ನು ಹಾಕ್ಕೊಡ್ತೀವಿ. Because ಅವ್ರ ಮೂಡು ಏನಪ್ಪ ಅಂದರೆ ಆ ಹಳೆ ಮೂಡಲ್ಲೇ ಇರಬಾರ್ದು, ಮತ್ತು ಪೇಯ್ನ್ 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 ಅನ್ನೋ ಮೂಡಲ್ಲೇ ಇರಬಾರ್ದು. ಒಂದು ಸ್ವಲ್ಪ ಎಂಟರ್ಟೈನ್ ಮಾಡ್ತಾಯಿದ್ರೆ ಅವ್ರ ಎನರ್ಜಿ ಏನಿದೆಯೋ ಸ್ವಲ್ಪ ಪಾಸಿಟಿವ್ ಆಗ್ತಾ ಇರುತ್ತೆ. ಅದಲ್ದಂತೆ ಸುಮ್ಮನೆ ಹಿಂಗೆ ಮಲ್ಕೊಂಡೇ ಇರಬೇಕು, ಇಲ್ಲ ಒಂಥರ ಲೈಕ್ ಹೋಗಲಿ ಬಿಡು, ರೆಸ್ಟ್ ಮಾಡಲಿ ಅಂತ ನಾವು ಹಾಗೆ ಬಿಟ್ಬಿಟ್ರೆ ಅವ್ರು ಎಷ್ಟೊತ್ತು ಅಂತ ಒಬ್ಬ ಮನುಷ್ಯ ನಿದ್ದೆ ಮಾಡೋಕ್ಕೆ ಸಾಧ್ಯ ಅಲ್ವಾ? ಬೆಳಗಿಂದ ರಾತ್ರಿ ತನಕ, ಮತ್ತೆ ರಾತ್ರಿ ಎಲ್ಲ ಎಷ್ಟು ಅಂತ ನಿದ್ದೆ ಮಾಡೋಕ್ಕಾಗುತ್ತೆ? ಸೊ ಆದಷ್ಟು ಈ ಥರ ಮಾತಾಡ್ತಾ ಇರ್ತೀವಿ. ಆ್ಯಂಡ್ ಮಮ್ಮಿಗೆ ತಲೆ ಎಲ್ಲ ಬಾಚಕ್ಕೆ ಆಗ್ತಾಯಿಲ್ಲ, ಒಂದು ಸ್ವಲ್ಪ ತಲೆ ಬಾಚ್ಕೊಳ್ಳೋಕ್ಕೆ ಅಥವಾ ಸ್ನಾನ ಮಾಡ್ಕೊಳ್ಳೋಕ್ಕೆಲ್ಲ. ಸೊ ಅದನ್ನೆಲ್ಲ ನಾವೇ ಮಾಡಿಸ್ತಾ ಇದ್ದೀವಿ ಒಂದು ಸ್ವಲ್ಪ ಸ್ವಲ್ಪ. ಆ್ಯಂಡ್ ತಲೆಗೆ ಅದು ಪೆಟ್ಟಾಗಿರೋದ್ರಿಂದ ಒಂದು ಸ್ವಲ್ಪ ನಿಧಾನಕ್ಕೆ ಮಾಡಬೇಕು. ಸೊ ಇದು ಒಂಥರ ಭಾಗ್ಯ ಅಂತಲೇ ಹೇಳ್ಬೋದು. ನಮಗೆ ನಮ್ಮ ಅಮ್ಮನ ಸೇವೆ ಮಾಡುವಂಥ ಭಾಗ್ಯ ಕೊಟ್ಟಿದ್ದಾನೆ ದೇವರು. ಇದರಿಂದನಾದರೂ ನಮ್ಮಮ್ಮನ ಋಣನ ಒಂದು ಸ್ವಲ್ಪ ತೀರಿಸ್ಕೋಬೋದು ನಾವು ಅಷ್ಟೇ. ಸೊ ತಲೆ ಬಾಚ್ತಾ ಇದ್ದೀನಿ ಮಮ್ಮಿಗೆ. ಆ್ಯಂಡ್ ಅಲ್ಲಿ ನೋಡ್ಬೋದು ನೆಬ್ಲೈಸೇಷನ್ ಕಿಟ್ ಎಲ್ಲನೂ ಫುಲ್ ನಾವೇ ತೊಗೊಂಬಂದ್ಬಿಟ್ಟಿದ್ವಿ. ಆ್ಯಕ್ಚುಲಿ ಇದನ್ನು ನಾವು ಕೋವಿಡ್ ಟೈಮಲ್ಲಿ ತೊಗೊಂಡಿದ್ದು, because ಡ್ಯಾಡಿಗೆ ಕೋವಿಡ್ ಆದಾಗ ಮತ್ತು ಲಕ್ಷಿತ್ಗೆ ಕೋವಿಡ್ ಆಗಿತ್ತು ಆ ಟೈಮಲ್ಲಿ, ಮಮ್ಮಿಗಾಗಿತ್ತು. ಲೈಕ್ ಲಿಟ್ರಲಿ ಆವಾಗಲೂ ಸೇಮ್ ಸಿಚುವೇಶನೇ ಇತ್ತು ಮನೇಲಿ, ಎಲ್ಲರಿಗೂ ಕೋವಿಡ್ ಕೋವಿಡ್ ಕೋವಿಡ್. ಡ್ಯಾಡಿಗೆ ತುಂಬ ಸೀರಿಯಸ್ ಆಗಿತ್ತು. ಸೊ ಮನೇಲೇ ನೆಬ್ಲೈಸೇಷನ್ ಎಲ್ಲ ಕೊಡ್ತಾಯಿದ್ವಿ. ಆ್ಯಂಡ್ ಇವಾಗ ಒಂದು ಕಿಟ್ ಇರೋದ್ರಿಂದ ಈಸಿ, because ಕೆಮ್ಮಾದಾಗ ನೆಬ್ಲೈಸೇಷನ್ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಲ್ಲಿ ಇಲ್ಲಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೋತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಅತ್ತೆನೂ ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ಪ್ರೀವಿಯಸ್ ಡೇನೇ ಬಂದರು, ಬಟ್ ಇದು ನಾನು ನೆಕ್ಸ್ಟ್ ಡೇ ವೀಡಿಯೋ ರೆಕಾರ್ಡ್ ಮಾಡ್ತಾ ಇರೋದು, because previous day ತುಂಬ ಮನೇಲಿ ರಿಲೇಟಿವ್ಸ್ ಎಲ್ಲ ಬರ್ತಾನೆ ಇದ್ದರು ಮಮ್ಮಿನ ನೋಡೋದಕ್ಕೆ. ಸೊ ಅವತ್ತು ನಾನೇನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಈ ಒಂದು ವ್ಲಾಗ್ ಅವತ್ತಿನ ದಿವಸನೇ ಲೈವ್ ಆಗಬೇಕಾಗಿದ್ದಿದ್ದು, ಬಟ್ ಮನೆಯಲ್ಲಿ ಕಂಟಿನ್ಯೂಸ್ ರಿಲೇಟಿವ್ಸ್ ಎಲ್ಲ ಬರ್ತಾ ಇದ್ದಿದ್ದರಿಂದ ನನಗೆ ವ್ಲಾಗ್ ಹಾಕೋಕ್ಕಾಗಲಿಲ್ಲ ಅವತ್ತು. Because ಬಂದವ್ರನ್ನೂ ನೋಡಬೇಕಲ್ವ, ಅವ್ರಿಗೆ ಟೀ ಕಾಫಿ ಊಟ ಏನೇನೋ ಇದ್ದೇ ಇರುತ್ತಲ್ವ. ಆ್ಯಂಡ್ ಇವಾಗ ಇಲ್ಲಿ ಸಿಂಬಾಗೆ ಸರಿ ಮಾಡಿಡ್ತಾ ಇದ್ದೀನಿ, because ಅವ್ನು ಮಲಗಿದ್ದ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಯಿತಾ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ಸರಿ ಮಾಡಿಟ್ಬಿಟ್ರೆ ಅವನಿಗೆ ತಿನ್ಸೋದಕ್ಕೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ಮಗುಗೆ ತುಂಬ ಜಾಸ್ತಿ ಕೆಮ್ಮಿದೆ, ವಿಪರೀತ ಇದೆ. ಸೊ ಅವನಿಗೆ ಯಾವ ರೀತಿಯಾಗಿ ಕೆಮ್ಮು ಕಡಿಮೆ ಮಾಡ್ಬೋದು ಅಂತ ನನಗೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆ್ಯಂಡ್ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡೋ ಅಷ್ಟರಲ್ಲಿ ಲೇಟ್ ಆಗೇ ಹೋಯಿತು, ಆಲ್ಮೋಸ್ಟ್ 12 o'clock ಆಗೇ ಬಿಡುತ್ತೆ. ಆ್ಯಂಡ್ ಮಮ್ಮಿ ಕೂಡ ಮಮ್ಮಿದು ಸಿರಪ್ ಎಲ್ಲ ಕುಡ್ಕೊಂಡು ಅವರು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಹಾಗೆಯೇ ಸರಿ ಆಯಿತು ಮಮ್ಮಿ, ಸ್ವಲ್ಪ ವ್ಯೂವರ್ಸ್ ಜೊತೆನೂ ಮಾತಾಡು, because ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲರೂ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾಯಿದ್ರು. ಲಚ್ಚು ಬ್ಲಾಗ್ ಹಾಕಿದ್ಮೇಲಂತೂ ತುಂಬ ಜನ ಆವಾಗಲೇ ಗೊತ್ತಾಗಿದ್ದು ಇನ್ಫ್ಯಾಕ್ಟ್. ಸೊ ತುಂಬ ಜನ ಕೇಳ್ತಾನೆ ಇದ್ದರು, ಹೇಗಿದ್ದಾರೆ ಆಂಟಿ, ಹೇಗಿದ್ದಾರೆ, ನಮಗೆ ಹೇಳಿ ಅಂತ ಎಲ್ಲ. ಸೊ ಬನ್ನಿ ಮಮ್ಮಿ ಹತ್ರನೇ ಮಾತಾಡಿಸ್ತೀನಿ, ಹೇಗಿದ್ದಾರೆ ಏನು ಎತ್ತ ಅಂತ ಮಮ್ಮಿನೇ ಹೇಳ್ತಾರೆ. ಸೊ ನನ್ನಿಂದ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಮಮ್ಮಿ ಹೇಗಿದ್ದಾರೆ ಅನ್ನೋದನ್ನು ಕ್ಲಿಪ್ಪಿಂಗ್ಸ್ ಮೂಲಕ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಹೋಪ್ ತುಂಬ ಜನ ಟೆನ್ಷನ್ ತೊಗೊಂಡಿದ್ರು, ತುಂಬ ಜನ ಪ್ರೇಯರ್ಸ್ನ ಮಾಡಿದ್ದೀರಾ. So thank you so much. ನಿಮ್ಮ ಆ ಒಳ್ಳೆ ಮನಸ್ಸಿಗೆ ನಿಜವಾಗ್ಲೂ ನಮ್ಮಮ್ಮ ಬೇಗನೆ ಗುಣ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಬಂದು ಅದು ಸ್ವಲ್ಪ ಕೈದು ಮಸಾಜ್ ಮಾಡಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್. ಸೊ ನಾರ್ಮಲ್ ಅಂದರೆ ಇದು ಪೇನ್ ಅದು ಕ್ರೀಮ್ ಬರುತ್ತಲ್ಲ, ಅದು ಪೇನ್ ರಿಲೀಫ್. ಸೊ ಆ ಪೇನ್ ರಿಲೀಫ್ ಕ್ರೀಮ್ನೇ ಹಚ್ತಾ ಇದ್ದೀನಿ ಮಮ್ಮಿಗೆ. ಅದನ್ನು ಸ್ವಲ್ಪ ಕೈ ಆಡಿಸೋದೆಲ್ಲ ಹಿಂಸೆ ಆಗ್ತಾಯಿದೆ. ಬಟ್ ಸ್ವಲ್ಪ ಆಯುರ್ವೇದ ಅಂದರೆ ಇದು ಉಪ್ಪಿನ ಶಾಖ ಎಲ್ಲ ಕೊಟ್ಟರೆ ಎಲ್ಲ ತುಂಬ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಆಂಟಿನೂ ಬಂದಾಗ. ಸೊ ಆ ಥರನೂ ಕೂಡ ಮಾಡ್ತಾಯಿದ್ದೀವಿ.
ಏನು ಮಾತಾಡ, ಚಳಿ ಆಯ್ತದೆ, ಯಾಕೆ ತೆಗ್ದೈತ?
Okay friends, welcome back. ತುಂಬ ಬ್ರೇಕ್ಸ್, ತುಂಬ ಟೈಮ್ ಈ ವಿಡಿಯೋನ ಕಟ್ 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 ಮಾಡಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Because ಮನೇಲಿ ನೆಂಟರು ಕೂಡ ಅಷ್ಟೇ, ಅಂದರೆ ಮಮ್ಮಿನ ನೋಡೋಕೆ ಬರ್ತಾ ಇದ್ದಾರೆ, ಗೆಸ್ಟ್ ಬರ್ತಾನೆ ಇದ್ದಾರೆ. ಮತ್ತು ಆ ನಡುವೆ ಕೆಲವೊಮ್ಮೆ ಸಿಂಬಾಗ ಊಟ ತಿನ್ಸೋದು, ಲಕ್ಷದ ಊಟ ತಿನ್ಸೋದು, ಅಡುಗೆ ಮಾಡು, ಇದೇ ರೀತಿಯಾಗಿ ಆಗ್ತಿದೆ. ನಿನ್ನೆ ಹಾಕಬೇಕಾಗಿದ್ದ ವಿಡಿಯೋ ಇದು, ನಾನು ಇನ್ನೂ ಹಾಕೋಕ್ಕಾಗ್ತಾ ಇಲ್ಲ. ಎನಿವೇ, ಸೊ ಫಸ್ಟ್ ಮಮ್ಮಿಗೆ ಕೇಳೋಣ, ಮಮ್ಮಿ ಹೆಲ್ತ್ ಹೇಗಿದೆ ಇವಾಗ?
ಪರವಾಗಿಲ್ಲ, ಹುಷಾರಾಗಿದ್ದೀನಿ.
ಪರವಾಗಿಲ್ಲ, ಹುಷಾರಾಗಿದ್ದಾರೆ.
ನೋವು ಐತೆ, ಪರವಾಗಿಲ್ಲ. ಮೊನ್ನೆಗಿಂತ ಇವತ್ತು ಬೆಟ್ರು ಸ್ವಲ್ಪ.
ಆ್ಯಕ್ಚುಲಿ ಡಿಸ್ಚಾರ್ಜ್ ಆಗಿ ಬಂದಮೇಲೂ ಒಂದು 2 ಡೇಸ್ ತುಂಬ ನೋವಿತ್ತು.
ನೋವಿತ್ತು, ಇವತ್ತು ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿದೆ.
ಇವಾಗ ಆಲ್ರೆಡಿ ಇವತ್ತು 4th ಡೇನ ಡಿಸ್ಚಾರ್ಜ್ ಆಗಿ, 4th day ಇವತ್ತು ಡಿಸ್ಚಾರ್ಜ್ ಆಗಿ,
ಇಲ್ಲ, ಮಂಡೇ ಟ್ಯೂಸ್ಡೇ ಅಷ್ಟೇ.
ಇವತ್ತು ಥರ್ಸ್ಡೇ, 4th day ಇವತ್ತು. ಸೊ ಪರವಾಗಿಲ್ಲ, ಅಂದರೆ ಪೇನ್ ಇದೆ ಸ್ವಲ್ಪ, ಮಸಲ್ ಟೇರ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಅದು ಮಸಲ್ಸ್ಗೆ ತುಂಬ ಜಾಸ್ತಿ ಪೆಟ್ಟು ಬಿದ್ದಿರೋದ್ರಿಂದ ಅದು ಪೇನ್ ಇದೆ. ಎಲ್ಲ ಕರೆಕ್ಟಾಗಿದ್ದಾಗ ಈ ರೀತಿ ಇರುತ್ತೆ. ಸುಮ್ಮನೆ ಕುತ್ಕೊಂಡು ಬರೀ ನೋಡ್ಬೇಕು ನೀನು ಅಷ್ಟೇ.
ಅಮ್ಮ ಅಮ್ಮ ಅಮ್ಮ, ನನ್ನ ಮೊಮ್ಮಕ್ಳಿಗೆ ಹುಷಾರಿಲ್ಲ. ಅಯ್ಯೋ, ನನ್ನ ಬಂಗಾರಿಗೆ ಹುಷಾರಿಲ್ಲ, ನನ್ನ ಮಗಂಗೆ ಅದಕ್ಕೆ ನಮ್ಮ ಸ್ವರ್ಗ, ನಮ್ಮ ಸ್ವರ್ಗಕ್ಕೆ ಹುಷಾರಿಲ್ಲ, ಮೂಳೆ ಬಿಟ್ಕೊಂಡ್ಬಿಟ್ಟದೆ ನಮ್ಮ ಸ್ವರ್ಗ.
ಫುಲ್ಲು ಸಣ್ಣಾಗ್ಬಿಟ್ಟಿದ್ದಾನೆ ಸಿಂಬ ಅಂತೂ.
ನೋಡಿ, ದೇಕಿದ್ರೆ ಆತ್ಲಲ್ಲ.
ಚಿನ್ನಿ, ಏನು ಮಾಡೋದವ ನೀನು ಸಣ್ಣ ಹೋಗ್ಬಿಟ್ಟಿದ್ದಲ್ಲ ಬಂಗಾರಿ.
ಕೆಮ್ಮಿ ಕೆಮ್ಮಿ ಕೆಮ್ಮಿ,
ಕೆಮ್ಮಿ, ಅವನಿಗೂ ಜಾಸ್ತಿ ಕೆಮ್ಮು ಪಾಪ, ಅದಕ್ಕೆ. ಸೊ ಮಮ್ಮಿಗೆ ಇವಾಗ ಕೆಮ್ಮು ಬಂದಾಗೆಲ್ಲ ಸ್ವಲ್ಪ ಇದು ಪೇನ್ ಆಗ್ತಾ ಇದೆ ಅಷ್ಟೆ.
ಸ್ವಲ್ಪ ನೋವು,
ತಲೆನೋವು.
ತಲೆನೋವು ಸ್ವಲ್ಪ ಐತೆ.
ಸರಿ, ಇವಾಗ ಮಮ್ಮಿಗೆ ಕೇಳೋಣ, ಮಮ್ಮಿಗೆ ಏನು ನೆನಪಿದೆ ಅಂತ, ಹೆಂಗ್ ಬಿದ್ದೆ ಏನು.
ನಂಗೆ ಹೆಂಗೆ ಬಿದ್ದೆ ಅಂತ ಏನು ನೆನಪೇ ಇಲ್ಲ.
ಆ್ಯಕ್ಚುಲಿ ಅವತ್ತು ಮಮ್ಮಿ ಇನ್ನೊಂದೇನು ಗೊತ್ತಾ, ರಿಪೀಟೆಡ್ ಆಗಿ ಬಿದ್ದರು, ಎದ್ರು, ಬಂದರು, ಅಲ್ಲಿ ಕುತ್ಕೊಂಡ್ರು, ಎಲ್ಲರೂ ಎಲ್ಲ ಕೂರಿಸಿದ್ವಿ, ಫೇಸ್ ವಾಶ್ ಮಾಡ್ಕೊಂಡ್ಬಂದು ಕುತ್ಕೊಂಡ್ರು ಹಾಸ್ಪಿಟ್ಲಿಗೆ ಹೋಗೋಕ್ಕೆಲ್ಲ. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಹೇಳಿದ್ನೇ ಹೇಳ್ತಾ ಇದ್ದಾರೆ, ನಾನು ಹೆಂಗೆ ಬಿದ್ದೆ, ನಾನು ಯಾಕೆ ಹೋಗಿದ್ದೆ, ನಾನು ಕಾಫಿ ಕೊಟ್ಟನಾ, ಅದೇ ಕಂಟಿನ್ಯೂಸ್ ಆಗಿ ಒಂದೇ ಹೇಳಿ ಈ ಇಷ್ಟು ಈ 3-4 ಲೈನು ಕಂಟಿನ್ಯೂಸ್ ಆಗಿ ರಿಪೀಟ್ ಮಾಡ್ತಾನೆ ಇದ್ರು. ನನಗೆ ಫುಲ್ ಭಯ ಆಗೋಯ್ತು. ಆಮೇಲೆ ತಲೆ ಹತ್ರ ನಾನು ಹಿಂಗೆ ಮಾಡಿ ನೋಡಿದಾಗ ಇಲ್ಲಿ ಒಂದು ಸ್ವಲ್ಪ ಊದ್ಕೊಂಡ್ಬಿಟ್ಟಿತ್ತು, ಒಂದು ಎಷ್ಟಪ್ಪ ಹಿಂಗೆ ಈ ಥರ ಬಂದ್ಬಿಟ್ಟಿತ್ತು. ಅಪ್ಪ ಇಲ್ಲಿ ಬೇರೆ ಏಟಾಗಿ, ತಲೆಗೆ ಬೇರೆ ಏಟಾಗಿದೆ. ರಿಪೀಟೆಡ್ಲಿ ಹೇಳಿದ್ನೇ ಹೇಳ್ತಾ ಇದ್ದಾರೆ, ಹೇಳಿದ್ನೆ ನಾನು ಸರಿ ಹೋಗ್ಲಿ ಆಯಿತು ಪರವಾಗಿಲ್ಲ ಬಿಡು ಮಮ್ಮಿ ಅಂತ ಎಲ್ಲರೂ ಹೇಳ್ತಾ ಇದೀವಿ. ಪರವಾಗಿಲ್ಲ ಬಿಡಿ, ನೀವು ಜಾಸ್ತಿ ಸ್ಟ್ರೆಸ್ ತಗೊಳಕ್ ಹೋಗ್ಬಿಡಿ ಅಂದ್ರೂ ಹೇಳಿದ್ನೇ ಹೇಳ್ತಾ ಇದ್ದಾರೆ, ಹೇಳಿದ್ನೇ ಹೇಳ್ತಾ ಇದ್ದಾರೆ.
ನನಗೇನೂ ಗೊತ್ತಿಲ್ಲ. ನಾನು ಏನು ಮಾತಾಡ್ತಾಯಿದ್ದೀನಿ, ನಾನು ತಿಂಡಿ ತಿನ್ನವತ್ತು ಅಂತಲೂ ನನಗೆ ಗೊತ್ತಿಲ್ಲ.
ತಿಂಡಿನೂ ಒಂದು ಸ್ವಲ್ಪನೇ ತಿಂದಿದ್ದು.
ಮುಖ ತೊಳೆದ್ನ, ಹಲ್ಲು ಉಜ್ಜಿದ್ನ, ಏನು ಅಂದ್ರೆ ಏನು ಗೊತ್ತಿಲ್ಲ.
ಅಪ್ಪ ನನಗಂತೂ ಸಖತ್ ಭಯ ಆಯ್ತು. ಆಮೇಲೆ ಅಂದ್ರು ನಾನು ಅರುಣ್ಗೆ ಹೇಳ್ದೆ ನಿಮ್ಮ ಮನ್ಸಿಗೆ ಕರ್ಕೊಂಡು ಹೋಗೋಣ ಅಂತ. ಆಮೇಲೆ ಅದೊಂದು ಮಾತ್ರ ಹೇಳಿದ್ರು, ನಿಮ್ಮ ಮನ್ಸಿಗೆ ಕರ್ಕೊಂಡು ಹೋಗೋಣ ಅಂದಾಗ ಮಾತ್ರ ನೀನು ಅಲ್ಲಿ. ಬನ್ನಿ ಆಂಟಿ, ಚೆನ್ನಾಗಿದ್ದೀರಾ?
ನಿಮ್ಮ ಮನ್ಸಿಗೆ ಕರ್ಕೊಂಡು ಹೋಯ್ತಾಳ.
ಯಾರನ್ನ? ಯಾಕೆ?
ಏ ಅವತ್ತು ಬಿದ್ದಿದ್ದ ದಿವಸ ಮಮ್ಮಿ ರಿಪೀಟೆಡ್ಲಿ ಹೇಳಿದ್ನೇ ಹೇಳ್ತೈತೆ, ಹೇಳಿದ್ನೇ ಹೇಳ್ತೈತೆ.
ಆಯ್ ಚಿನ್ನಮ್ಮ. ಯಾಕೆ ಹಂಗೆ?
ತಲೆಗೇಟಾಯ್ತಲ್ಲ ಅವ್ರಿಗೆ ಅವಾಗ. ಸೊ ಮಮ್ಮಿ ಜೊತೆ ಹೀಗೆ ವಿಡಿಯೋ ಮಾಡ್ತಾ ಇದ್ದೆ. ಅದೇ ಟೈಮ್ಗೆ ನನ್ನ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಇನ್ನೊಬ್ರು ಚಿಕ್ಕಪ್ಪ ಎಲ್ಲರೂ ಬಂದರು ಮಮ್ಮಿನ ನೋಡೋದಕ್ಕೆ ಅಂತ. ಆ್ಯಕ್ಚುಲಿ ಹೀಗೆ ಆಗ್ತಾ ಇರೋದು, ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೆಲ್ಲ ಕಂಟಿನ್ಯೂಸ್ ಆಗಿ ಯಾರಾದರೂ ರಿಲೇಟಿವ್ಸ್ ಬರ್ತಾನೆ ಇದ್ದರು. Because ಅವತ್ತಿನ ಡಿಸ್ಚಾರ್ಜ್ ಆಗಿತ್ತಂದರೆ ಲಚ್ಚು ಹಾಕಿದ ಮೇಲೇ ತುಂಬ ಜನ ಗೊತ್ತಾಗಿದ್ದಲ್ಲ, ಸೊ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. Okay friends, welcome back. I know ವೀಡಿಯೋನ ನಾನು ಎಷ್ಟು ಕಟ್ಸ್ ನಾನು ಎಷ್ಟು ಟೇಕ್ಸ್ ತೊಗೊಂಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. I am sorry for that. But then at last ಇವಾಗ ವೀಡಿಯೋನ ಎಂಡ್ ಮಾಡಿಬಿಡ್ತೀನಿ, because ನಾನು ಇನ್ನೂ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅಲ್ಲಿ ಇಲ್ಲಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇದೊಂದು ವೀಡಿಯೋನ ಈ ಥರ ಬೇಜಾರು ಮಾಡ್ಕೊಬೇಡಿ, ಏನು ಈ ರೀತಿಯಾಗಿ ಸುಪ್ರಿಯಾ ವೀಡಿಯೋ ಮಾಡಿದ್ದಾರೆ ಅಂತ. Because ನನ್ನ ಸ್ಟೈಲ್ ಆಫ್ ವೀಡಿಯೋ ಮೇಕಿಂಗೇ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಸ್ಟಿಲ್ ಇದು ಬೇಸಿಕಲಿ ಬಂದ್ಬಿಟ್ಟು ನಿಮ್ಮೆಲ್ರಿಗೂ ಏನಾಯಿತು ಹೇಗಾಯಿತು ಅನ್ನೋ ಒಂದು ಚಿಕ್ಕ ಇನ್ಫಾರ್ಮೇಷನ್ ಲಚ್ಚು ಆಲ್ರೆಡಿ ಶೇರ್ ಮಾಡಿದ್ದಾಳೆ. Because ನನ್ನ ಚಾನಲಲ್ಲಿ ಕೆಲವೊಂದು ಹೊಸ ವ್ಯೂವರ್ಸ್ ಆ ಥರ ಎಲ್ಲ ಇರ್ತಾರಲ್ಲ, ಸೊ ಅವ್ರಿಗೆ ನಾನು ನನ್ನ ಚಾನಲ್ ಮೂಲಕನೂ ತಿಳಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಎಸ್, ಸೊ ಗೆಸ್ಟ್ ಬಂದಿದ್ದರು, ಅವರು ಕೂಡ ಇವಾಗ ಜಸ್ಟ್ ಹೋದರು. ಸೊ ಮಮ್ಮಿ ಅಂದರೆ ತುಂಬ ಜನಕ್ಕೆ ತುಂಬ ಇಷ್ಟ. ನಮ್ಮ ಫ್ಯಾಮ್ಲಿ ಇವಾಗ ನೀವೆಲ್ಲರೂ ಹೇಗೆ ಇಷ್ಟಪಡ್ತೀರೋ ಮಮ್ಮಿನ, ಹಾಗೆ ನಮ್ಮ ಫ್ಯಾಮ್ಲಿನಲ್ಲೂ ತುಂಬ ಜನಕ್ಕೆ ಎಲ್ರಿಗೂ ಮಮ್ಮಿ ಅಂದರೆ ಜಾಸ್ತಿ ಇಷ್ಟ. ಸೊ ಬರ್ತಾನೆ ಇದ್ದಾರೆ, ರಿಲೇಟಿವ್ಸ್ ಬರ್ತಾ ಇದ್ದಾರೆ ನೋಡೋದಕ್ಕೆ ಮಮ್ಮಿಗೆ ಅಂತ. ಆ್ಯಂಡ್ ತುಂಬ ಜನಕ್ಕೆ ನಾವು ಹೇಳೇ ಇಲ್ಲ ಆಯಿತಾ, ಲಿಟ್ರಲಿ ನಾವು ಯಾರಿಗೂ ಹೇಳಿಲ್ಲ. ಬಟ್ ಲಚ್ಚು ಹಾಕಿದ ವೀಡಿಯೋ ನೋಡಿಕೊಂಡೆ ಎಲ್ರಿಗೂ ಗೊತ್ತಾಗಿದ್ದು ಓಕೆ ಈ ರೀತಿ ಆಗಿದೆ ಅಂತ. ಸೊ ಅವತ್ತಿಂದ ಕಾಲ್ಸ್ ಮೇಲೆ ಕಾಲ್ಸ್ ಮತ್ತು ರಿಲೇಟಿವ್ಸ್ ಕೂಡ ಎಲ್ಲರೂ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. Because ಅವ್ರಿಗೆ ಅಂತ ಒಂದು ಲೈಕ್ ಅವ್ರ ಕನೆಕ್ಷನ್ನೇ ಬೇರೆ ಇರುತ್ತಲ್ವ ಮಮ್ಮಿ ಜೊತೆ. ಸೊ ಅವರು ಬಂದು ಒಂದ್ಸತಿ ಸಿಗ್ಬಿಟ್ಟು ಹೋಗೋಣ, ನಾವು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ರು. ಆ್ಯಂಡ್ ಇವಾಗ ಮಮ್ಮಿ ನೀವು ಆಗಲೇ ಹೊಡೆದಾಗೆ ಪರವಾಗಿಲ್ಲ, ರಿಕವರ್ ಆಗ್ತಾ ಇದ್ದಾರೆ. ಬಟ್ ರಿಕವರಿ ಆಗೋಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮಮ್ಮಿ ಫಸ್ಟ್ ಥರ ವೀಡಿಯೋಸಲ್ಲಿ ತುಂಬ ಚೆನ್ನಾಗಿ ಈ ಥರ ಮಾತಾಡಿಕೊಂಡು ನಿಮ್ಗಳ ಜೊತೆ ಎಲ್ಲ ರೆಸಿಪೀಸ್ ಎಲ್ಲ ಶೇರ್ ಮಾಡೋದು, ಪ್ರಾಬ್ಲಿ ಅದಕ್ಕೆಲ್ಲ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ ಅನ್ಕೊತೀನಿ. ಬಟ್ that's okay, ಅದು ಸೆಕೆಂಡ್ರಿ. ಏನಪ್ಪ ಅಂದರೆ ನಮ್ಮಮ್ಮ ಬೇಗ ಆದಷ್ಟು ಬೇಗ ನಗ್ನಗ್ತಾ ಹೆಂಗೆ ಮನೆ ತುಂಬ ಓಡಾಡ್ಕೊಂಡಿದ್ರು ಆ ಥರ ಓಡಾಡ್ಕೊಂಡು ಇದ್ಬಿಟ್ರೆ ನಮ್ಗಷ್ಟೇ ಸಾಕು. ಸೊ ಎಸ್, ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ರಿಕವರ್ ಆಗೋಕ್ಕೆ. ಆದಷ್ಟು ಬೇಗ ರಿಕವರ್ ಆಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ, ನೀವು ಹಾಗೆ ಬೇಡ್ಕೋತೀರ ಅಂತ ಬಯಸ್ತೀನಿ. ಸೊ ದಯವಿಟ್ಟು ಪ್ರೇ ಮಾಡಿ. ಆ್ಯಂಡ್ ಲೈಕ್ ಮಮ್ಮಿದು ಅದೊಂದು ಇನ್ಸಿಡೆಂಟ್ ಆಗಿ ಮಮ್ಮಿ ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಮನೆ ಅಂತೂ ಯಾವ ರೀತಿಯಾಗಿತ್ತು ಅಂದರೆ ಲಿಟ್ರಲಿ ಅವಾಗಲೇ ನಮಗೆ ಗೊತ್ತಾಗಿದ್ದು Like main pillar of the ಹೌಸೇ ನಮಗೆ ನಮ್ಮಮ್ಮ, ನಮ್ಮಪ್ಪ. ಸೊ ಅವರಲ್ಲಿ ಇಬ್ಬರೂ ಅಂಗಡಿ ಹತ್ರ ಹೋದಾಗ್ಲೂ ಮಮ್ಮಿ ನಮಗೇನು ಫೀಲ್ ಆಗಲ್ಲ, ಓಕೆ ಅಂಗಡಿ ಹತ್ರ ಇದ್ದಾರೆ ಅನ್ನೋ ಥರ ಫೀಲ್ ಇತ್ತು. ಬಟ್ ಹಾಸ್ಪಿಟಲಲ್ಲಿ ಇರಬೇಕಾದ್ರೆ ಮನೆ ಏನೋ ಒಂಥರ ತಲೆ ಕೆಟ್ಟೋಯ್ತು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕೆ ನನ್ನ ಕೈಲಂತೂ ಆಗ್ತಾಯಿಲ್ಲ, ಆ ರೀತಿಯಾಗಿತ್ತು. ಎನಿವೇಸ್, ದೇವ್ರು ದೊಡ್ಡವನು, ದೇವ್ರು ನಮ್ಮ ಕಡೆ ಇದ್ದ ಅವತ್ತಿನ ದಿವಸ ಅಂತ ಅಂದ್ಕೊಂಡು ಇಷ್ಟರಲ್ಲೇ ಕಾಪಾಡಿದ್ದಾನೆ, ಇಷ್ಟರಲ್ಲೇ ಮುಗ್ದೋಯ್ತು ಅದನ್ನ ಅಂದ್ಕೊಂಡು ಖುಷಿ ಪಡಬೇಕು ಅಷ್ಟೇ. Because ತುಂಬ ಜಾಸ್ತಿ ಮೇಜರ್ ತುಂಬ ಜಾಸ್ತಿ ಏನೂ ಆಗಲಿಲ್ವಲ್ಲ, ಅದೇ ಒಂದು ಧೈರ್ಯ ಅಷ್ಟೇ. And okay friends, so yes, ಇಲ್ಲಿಗೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಈ ನಡುವೆ ಲೈಕ್ ಮಮ್ಮಿದು ಈ ಒಂದು ಇನ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ನಮ್ಮ ಕೈಯಲ್ಲಿ ಮೆಹಂದಿ ಎಲ್ಲ ನೋಡ್ಬೋದು ನೀವು. ಸೊ ಮದುವೆ ಇತ್ತು ನನ್ನ ಕಸಿನ್ದು. ಮುಂದೆ ನಾನು ಮದುವೆ ಸೀರೀಸ್ ಹಾಕ್ತೀನಿ, ಒಂದೆರಡು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಅದೇ ವಿಡಿಯೋ ಮುಂಚೆ ಬರಬೇಕಿತ್ತು, ಬಟ್ ಅಷ್ಟರಲ್ಲಿ ನಾನು ಮದುವೆಗೆ ಹೋಗಿ ಬಂದು ನಾವು ನೆಕ್ಸ್ಟ್ ದಿವಸನೇ ಈ ಥರ ಇನ್ಸಿಡೆಂಟ್ ಆಯ್ತಲ್ಲ, ಸೊ ಅದಾದಮೇಲಿಂದನೂ ಕೂಡ ನಾನು ವೀಡಿಯೋಸ್ ಏನೂ ಹಾಕಲೇ ಇಲ್ಲ. ಸೊ ಅದರಿಂದ ಈ ಒಂದು ವಿಡಿಯೋ ಮುಗಿದ್ಮೇಲೆ ನೆಕ್ಸ್ಟ್ ವೀಡಿಯೋಸ್ ಬರುವಂಥದ್ದು ಬಂದು ಮದುವೆ ವೀಡಿಯೋಸ್ ಬರುತ್ತೆ. ನೋಡಿ ಖುಷಿ ಪಡಿ. ಮತ್ತೆ ಟ್ರ್ಯಾಕಿಗೆ ಬರ್ತೀನಿ, ಮತ್ತೆ ಟ್ರ್ಯಾಕಿಗೆ ಬರೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಈ ಒಂದು ತಿಂಗಳಂತೂ ನಾನು ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಇಲ್ಲ, ಬಟ್ ಆದಷ್ಟು ಇನ್ನು ಮುಂದೆ ಜಾಸ್ತಿ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಪ್ರೇ ಮಾಡಿ ಮಮ್ಮಿ ಆದಷ್ಟು ಬೇಗ ಹುಷಾರಾಗಿರಲಿ ಅಂತ. ಆ್ಯಂಡ್ ಎಲ್ಲ ತಾಯಂದಿರು, ಎಲ್ಲ ಅಪ್ಪಂದಿರು, ಎಲ್ಲ ಲೈಕ್ ಈ ಥರ ಹಿರಿಯವರು ಆದಷ್ಟು ಹುಷಾರಾಗಿರಿ. ಆ್ಯಂಡ್ ಇದೊಂದು ನಿಜವಾಗ್ಲೂ ಎಚ್ಚರಿಕೆ ಅಂತ ಹೇಳ್ತೀನಿ. ತುಂಬಾ ಜಾಸ್ತಿ ಹರಡುತ್ತಿದೆ ಈ ರೀತಿಯಾದಂಥ ಕೆಮ್ಮು ಮತ್ತು viral fever, viral cough, viral cold ಇದೆಲ್ಲ ತುಂಬ ಜಾಸ್ತಿ ಹರಡುತ್ತಿದೆ. ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ. Because ಅದು ತುಂಬ ತುಂಬ ಮಟ್ಟಿಗೆ ಜಾಸ್ತಿ ಟೈಮ್ ತನಕನೂ ಒಂಥರ ಪೀಡಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ ಬಾಯ್. ಸೊ ಬಾಯ್ ಆದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದಾರಲ್ಲ ಸುಪ್ರಿಯಾ ಅಂತ ಅನ್ಕೊತಾ ಇರ್ಬೋದು. ಆ್ಯಕ್ಚುಲಿ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾನಲ್ಲಿ ಬಾಯ್ ಹೇಳಿ ಹೊರಗಡೆ ಬರ್ತಾ ಇದ್ದೆ. ಆ ಟೈಮ್ಗೆ ಕರೆಕ್ಟಾಗಿ ನಮ್ಮ ದೊಡ್ಡಮ್ಮ ಮತ್ತು ನನ್ನಿಬ್ಬರು ಅಕ್ಕಂದಿರು ಅವರು ಕೂಡ ಬಂದರು. ಸೊ ದೊಡ್ಡಮ್ಮ ಅಂದರೆ ಇವ್ರು ಬಂದು ಡ್ಯಾಡಿ ಅವ್ರ ಅಣ್ಣ ಇದ್ದಾರಲ್ಲ, ಸ್ವಂತ ಅಣ್ಣ. ಸೊ ಅವ್ರ ವೈಫ್ ಮತ್ತು ಅವ್ರ ಮಕ್ಕಳು. ಸೊ ಅವರು ಕೂಡ ಬಂದರು. ಪಾಪುನ ಕೂಡ ನೋಡಿರಲಿಲ್ಲ, ಹಾಗೆ ಪಾಪುನ ನೋಡಿಕೊಂಡು ಮಮ್ಮಿನ ಫಸ್ಟು ನೋಡೋಕ್ಕೆ ಅಂತ ಬಂದರು. ಆ್ಯಂಡ್ ಖುಷಿ ಆಯಿತು ತುಂಬಾ ಎಲ್ಲರೂ ಬಂದಿದ್ದು. ಇನ್ಫ್ಯಾಕ್ಟ್ ಏನಪ್ಪ ಅಂದರೆ ಎಲ್ಲರೂ ಬಂದು ಈ ಥರ ಮಾತಾಡಿಸ್ತಾ ಇರಬೇಕಾದ್ರೆ ಮತ್ತು ಅದು ಇದು ಮಾತು ಎಲ್ಲ ಆಡ್ತಾ ಇರ್ತಾರಲ್ಲ, ಆವಾಗ ಮಮ್ಮಿದು ಕೂಡ ಅಷ್ಟೇ ಮೂಡ್ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅಂದರೆ ಅವರು ಆ ಬಿದ್ದಿದ್ದು ಇದರಲ್ಲೇ ಇರೋದಿಲ್ಲ, ಟ್ರಾಮಾನಲ್ಲೇ ಇರೋದಿಲ್ಲ. ಈ ಥರ ಎಲ್ಲರ ಹತ್ರ ಮಾತಾಡಿಕೊಂಡು ಒಂದು ಸ್ವಲ್ಪ ಮೂಡೆಲ್ಲ ಚೆನ್ನಾಗಾಗುತ್ತೆ. ಆ್ಯಂಡ್ ಇದನ್ನು ಇವಾಗ ಮಮ್ಮಿಗೆ ಬಂದು ನಾನು ನೆಬ್ಲೈಸೇಷನ್ ಕೊಡ್ತಾಯಿದ್ದೀನಿ. ಸೊ ಅದರದ್ದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ತಗೊಂಡೆ. Because nebulisation ಬಂದುಬಿಟ್ಟು ಕೆಮ್ಮಿದ್ರೆ ಡೆಫಿನೆಟ್ಲಿ ನಿಮ್ಮ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ, ಅವರೇ ನಿಮಗೆ ಸಜೆಸ್ಟ್ ಮಾಡ್ತಾರೆ ನೆಬ್ಲೈಸೇಷನ್ದು. ತಗೊಂಡ್ರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಯಾವ ಔಷಧಿ ಮತ್ತು ಯಾವ ಇದಕ್ಕೂ ಜಾಸ್ತಿ ಬಗ್ಗೋದಿಲ್ಲ ಕೆಮ್ಮು. ಅದು ಸ್ಪೆಷಲಿ ಇವಾಗ ಬರ್ತಾ ಇರೋ ಕೆಮ್ಮಂತೂ ನಿಜವಾಗ್ಲೂ ಔಷಧಿಗೆಲ್ಲ ಅಂತೂ ಕೇರೇ ಇಲ್ಲ. ನೆಬ್ಲೈಸೇಷನ್ ತಗೊಂಡಾಗ ಏನಪ್ಪ ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಈ ಲಂಗ್ಸ್ ಹತ್ರ ಎಲ್ಲ. ಸೊ ಅದಕ್ಕೇ ನೆಬ್ಲೈಸೇಷನ್ನ ಕೊಡ್ತಾಯಿದ್ದೀನಿ. ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. Because ಇತ್ತೀಚೆಗೆ ಅಂತೂ ಇದು ತುಂಬ ಜಾಸ್ತಿ ವೈರಲ್ ಆಗ್ತಿದೆ, ಲೈಕ್ ವೈರಲ್ ಕಾಫ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸಿಂಬಾಗೂ ಕೂಡ ಅಷ್ಟೇ, ಅವನಿಗೂ ನೆಬ್ಲೈಸೇಷನ್ ಕೊಡ್ತಾಯಿದ್ದೀನಿ. ಮಮ್ಮಿಗೂ ಅಷ್ಟೇ, ಬೆಳಗ್ಗೆ ಸಂಜೆ 2 ಟೈಮ್ಸ್ ಮಾತ್ರ, ಮಮ್ಮಿಗೆ 2 ಟೈಮ್ಸ್ ಮತ್ತು ಸಿಂಬಾಗೂ ಕೂಡ 2 ಟೈಮ್ಸ್ ನೆಬ್ಲೈಸೇಷನ್ನ ಕೊಟ್ಟು ಅವ್ರಿಗೆ ಆದಷ್ಟು ಈ ಥರ ಕೆಮ್ಮನ್ನ ಕಡಿಮೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ನಮ್ಮ ಒಂದು 10 ಡೇಸ್, ನಾನೇನು 10-15 ಡೇಸ್ ವೀಡಿಯೋ ಮಾಡಿರಲಿಲ್ಲ, ಅಷ್ಟರದ್ದು life update ಅಂತಲೇ ಹೇಳ್ಬೋದು ಈ ಒಂದು ವೀಡಿಯೋ. ಸೊ ಹೋಪ್ ನಿಮಗೆ ಗೊತ್ತಾಗಿರುತ್ತೆ ಇವಾಗ ಏನಕ್ಕೆ ವೀಡಿಯೋಸ್ ಮಾಡ್ತಾ ಇರಲಿಲ್ಲ, ಏನಾಗಿತ್ತು, ಏನು ಪರಿಸ್ಥಿತಿ ನಡೀತಾ ಇದೆ ಮನೆಯಲ್ಲಿ ಅಂತ ಎಲ್ಲ. ಬಟ್ ಇನ್ನು ಮುಂದೆ ಆ ನಡುವೆ ಅಂದರೆ ಮಮ್ಮಿ ಬೀಳೋಕ್ಕೂ ಮುಂಚೆ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅಂದರೆ ಒಂದು ಮದುವೆ ಈವೆಂಟ್ ಎಲ್ಲ ಇತ್ತು, ಸೊ ಅಲ್ಲಿಗೆಲ್ಲ ಹೋಗಿದ್ವಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇನ್ನು ಮುಂದೆ ಡೈಲಿ ವೀಡಿಯೋಸ್ ಬರುತ್ತೆ, ಸೊ ಡೈಲಿ ವೀಡಿಯೋಸ್ನ ನೋಡಿ ಇಷ್ಟಪಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಪ್ರೇಯರ್ಸ್ ಸದಾ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೂ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್. ಆ್ಯಂಡ್ ಇನ್ನು ಮುಂದೆ ಹೆದರ್ಕೊಳ್ಳೋವಂಥದ್ದು ಏನೂ ಇಲ್ಲ, ಮಮ್ಮಿ ಆದಷ್ಟು ಹುಷಾರಾಗ್ತಾ ಇದ್ದಾರೆ, she is getting better. So thank you so much ನಿಮ್ಮ ಎಲ್ಲ ಪ್ರೇಯರ್ಸ್ಗೂ ಅಂತ ಹೇಳ್ತೇನೆ.